ಇಳಕಲ್ ತಾಲೂಕಿನ ಕೆಲೂರು ಮತ್ತು ವಡಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಅಮೃತ್ ಸರೋವರ ದಡದಲ್ಲಿ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಉಸಿರಾಟದ ವ್ಯಾಯಾಮಗಳು, ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಸೇರಿದಂತೆ ವಿವಿಧ ರೀತಿಯ ಆಸನಗಳನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕರು ಗಿರಿಮಲ್ಲಯ್ಯ ಸಿರುಗುಪ್ಪಿ, ಐಇಸಿ ಸಂಯೋಜಕರು, ಟಿಇಎ, ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗ ಸೇರಿದಂತೆ ಶಾಲಾ ಮಕ್ಕಳು ಭಾಗಿಯಾಗಿದ್ದರು.
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪುಷ್ಟಿವರ್ಧನಂ.
ಹಾಗೂ ನನ್ನ ಗುರುಗಳೇ ಹಾಗೂ ಗುರು ಹಿರಿಯರೇ, ಇಂದು ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಇಂದು ನಾನು ಯೋಗದ ಇತಿಹಾಸವನ್ನು ಹೇಳಲು ಇಷ್ಟಪಡುತ್ತೇನೆ. ಯೋಗವು ಭಾರತದ ಆರು ಸಾವಿರ ವರ್ಷಕ್ಕೂ ಹಳೆಯದಾದ ಭೌತಿಕ, ಮಾನಸಿಕ, ಆಧ್ಯಾತ್ಮಿಕ ಅಭ್ಯಾಸವಾಗಿದೆ.
या फलनीर्या फला पुष्पा याचन्त पुष्पिणे बृहस्पति प्रस्तावचानमुञ्चन्तु स्वाहा। ब्रह्माफलं
ಮೊದಲನೇ ಬಾರಿಗೆ ಅಂತರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು.
फलताम्बूलं समर्पयामि। हिरण्यगर्भगर्भस्थं हेमपीतं विभावसोः अनन्तपुण्यफलदं प्रयच्छारतं यथा श्रीकपित्थं
ಅದು ಜೂನ್ ಇಪ್ಪತ್ತೊಂದು ಎರಡು ಸಾವಿರದ ಹದಿನೈದರಂದು ಆಚರಿಸಲಾಯಿತು. ಜೂನ್.
ಎಲ್ಲರಿಗೂ
करीषिणीम् ईश्वरीं सर्वभूतानां तामिव पक्वे श्रियं दिव्या परिमಳಗಂಧಾನ್ धारयामि।
ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸುತ್ತಾ,
अक्षतान् भवरञ्जीयान् तिलकन्दलमिश्रिताम् अर्पयामि। महाभक्त्या प्रसीद परमेश्वर।
ಇವತ್ತಿನ
अलङ्करणार्थ मुक्तान् समर्पयामि।
ಕೆಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ
त्रिदलं त्रिगुणाकारं त्रिनेत्रं च त्रियायुधं त्रिजन्म पापसंहारम् एकबिल्वं शिवार्पणं।
ಹಮ್ಮಿಕೊಂಡಂತ ಅಮೃತ ಸರೋವರ
नानाविधबिल्वपत्राणि धारयामि। सूर्यवनसम्भूतं नानागुणसमन्वितम् आनन्द सौरभं पुष्पं गृह्यताम् इदमुत्तमं।
ಕೆಲೂರು ಒಂದು ದಂಡೆಯ ಮೇಲೆ ನಾವು ಇವತ್ತಿನ ದಿವಸ
नानाविधपत्रपुष्पाणि समर्पयामि।
ಮಾನ್ಯ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಊರಿನ ಹಿರಿಯರು, ಶಾಲೆಯ ಎಲ್ಲ ಮುಖ್ಯ ಗುರುಗಳು, ದೈಹಿಕ ಶಿಕ್ಷಕರು ಹಾಗೂ ಎಲ್ಲ
त्वं सप्रकाश महादेव या पल्लीर्या फला पुष्पा याचन्त पुष्पिणी बृहस्पति
ಇಲ್ಲಿ ನೆರೆದಿರ್ತಕ್ಕಂಥ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯ
स्वाहा। रम्भाफलं निवेदयामि।
ಮುದ್ದು ಮಕ್ಕಳೇ,
फलसमायुक्तं नागवल्लितयुक्तं कर्पूरचूर्णयुक्तं ताम्बूलं गृहीतां फलताम्बूलं समर्पयामि।
ಇವತ್ತಿನ ದಿವಸ ನಾವು ಯೋಗ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ.
हिरण्यगर्भगर्भस्थमियं विभावसोः अनन्तपुण्यफलदं प्रयच्छामि।
ಯೋಗ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡಬೇಕು?
यथाशक्ति दक्षिणां समर्पयामि।
ಇದು
शिरसा नमस्कारान् करोमि।
ನಮ್ಮ ದೇಶದ ಮತ್ತು ರಾಜ್ಯದ ಒಂದು ಆಚರಣೆ ಅಲ್ಲ,
ॐ ब्रह्मणस्पते देवयं
ಇದು ವಿಶ್ವ ಮಟ್ಟದಲ್ಲಿ ಒಂದು ಯೋಗ ದಿನಾಚರಣೆಯನ್ನ ಸುಮಾರು
प्रियन्तो मरुतः इन्द्रप्रायुर्भवासि च प्रेमि ब्रह्मणस्पतिः पृथिवी च सुकृता आचार्यरं संसदादसं देवाय।
ಇದೀಗ ಒಂದು ವಿದ್ಯಾರ್ಥಿನಿ ಅವಿ ಹೇಳಿದ್ಲು, ಇದು ಆರು ಸಾವಿರ ವರ್ಷಗಳ ಹಿಂದಿನ ಒಂದು ಇತಿಹಾಸ ಯೋಗ. ಐದು ಸಾವಿರ ಆರು ಸಾವಿರ.